Aparna ಇವರು ಕನ್ನಡದಲ್ಲಿ ಖ್ಯಾತ ನಿರೂಪಕಿ. ಈಗ ಇತ್ತೀಚೆಗೆ ಮೊನ್ನೆ ಎರಡು ಮೂರು ದಿನದಿಂದ ಕಾಲವಾಗಿದ್ದಾರೆ. ಅವರು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಜನಿಸಿದರು. ಆಮೇಲೆ ಸಿನಿಮಾದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರ ಮಸಣದ ಹೂವು, ಆ ಚಿತ್ರದಲ್ಲಿ ಮೊದಲನೇ ಬಾರಿಗೆ ನಟಿಸಿದ್ರು. ಅವರು ಬರೀ ನಿರೂಪಕಿ ಅಷ್ಟೇ ಅಲ್ಲ, ಸಿನಿಮಾ ನಟಿನೂ ಕೂಡ ಆಗಿದ್ದರು. ಆಮೇಲೆ ಸುಮಾರು ಹತ್ತು ಸಿನಿಮಾಗಳಲ್ಲಿ ನಟನೆ ಮಾಡಿದರು. ಅವರು ಬಹಳ ಜನಪ್ರಿಯತೆ ಬಂದಿದ್ದದು ಯಾವುದರಲ್ಲಿ ಅಂತಂದ್ರೆ, ನಿರೂಪಕಿಯಾಗಿ ಅವಳಿಗೆ ಒಳ್ಳೆಯ ಹೆಸರು ಬಂದಿತ್ತು. ಕನ್ನಡದಲ್ಲಿ ಬಹಳ ಶುದ್ಧವಾದಂಥ ಕನ್ನಡದಲ್ಲಿ ಮಾತನಾಡ್ತಕ್ಕಂಥ, ನಿರೂಪಿ ನಿರೂಪಣೆ ಮಾಡ್ತಕ್ಕಂಥ ಕಲೆಯನ್ನು ಅವರು ಮೈಗೂಡಿಸ್ಕೊಂಡಿದ್ದರು. ಅವರು ಇತ್ತೀಚೆಗೆ ನಮ್ಮನ್ನು ಅಗಲಿದ್ದಾರೆ. ಅವರಿಗೆ, ಅಪರ್ಣ ಅವರಿಗೆ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ.